ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೀರೇಕಾಯಿ ಉಪಯೋಗಿಸ್ಕೊಂಡು ಎರಡು ರೀತಿಯಾಗಿರೋ ರೆಸಿಪಿ ಲಂಚ್ ಅಥವಾ ಡಿನ್ನರ್ಗೆ ಯಾವ್ದಕ್ ಕೂಡ ಮಾಡ್ಕೊಳ್ಬೋದು, ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು. ಹೀರೇಕಾಯಿ ಮಸಾಲೆ ಮತ್ತು heerekai bajji ಎರಡು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ತಡೆಯಕ್ಕೆ ನೋಡ್ಕೊಂಡ್ ಬರೋಣ ಹೇಗ್ ಮಾಡೋದು ಅಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ಹೀರೆಕಾಯಿನ, ಒಂದು ದೊಡ್ಡ ಸೈಜ್ ಹೀರೆಕಾಯಿನ ತೆಗೆದುಕೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳೆದು ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ಪೀಲ್ ಮಾಡ್ಕೊಳ್ಬೇಕು. ಆ ನಂತರ ಇದನ್ನ ಈ ತರ ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಪಲ್ಯ ಮಾಡೋದಾದ್ರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ನಾನು ಮಸಾಲೆ ಮಾಡ್ತಾ ಇರೋದ್ರಿಂದ ಈ ತರ ಉದ್ದುದ್ದ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಟ್ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಡು ಆ ನಂತರ ಅದನ್ನ ಬೇರೆ ತಟ್ಟೆಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಇನ್ನ ಸ್ವಲ್ಪ ಬೇರೆ ಶೇಪಲ್ಲಿ ಬೇಕು ಅಂದ್ರೂ ಕೂಡ ಕಟ್ ಮಾಡ್ಕೊಳ್ಬೋದು. ಈಗ ಅದಕ್ಕೆ ಒಂದು ಆ, ಬೆಳ್ಳುಳ್ಳಿ ಒಂದು ಗಡ್ಡೆ, ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ, ಹಾಗೆ ಒಂದು ಈರುಳ್ಳಿ, ಈರುಳ್ಳಿ ಸಿಪ್ಪೆ ಬಿಡಿಸಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಮೀಡಿಯಂ ಸೈಜು, ಇದಿಷ್ಟನ್ನ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಮಸಾಲೆ ಮಾಡೋದ್ರಿಂದ ನಿಮ್ಗೆ ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದ್ರೆ ಜಾಸ್ತಿ ಒಂದು ಎರಡು ಈರುಳ್ಳಿ, ಎರಡು ಟೊಮೆಟೊ, ಎರಡು ಬೆಳ್ಳುಳ್ಳಿ ಆ ತರ ತೆಗೆದುಕೊಂಡು ಮಾಡ್ಬೋದು. ಹಾಗೆ ಆ ತೆಂಗಿನಕಾಯಿ, ಆ ಹಸಿ ತೆಂಗಿನಕಾಯಿ ಕೂಡ ಹಾಕೊಳ್ಬೋದು. ನಾನು ಇಲ್ಲಿ ಹಸಿ ತೆಂಗಿನಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ತುರಿದು ಬೇಕಿದ್ರು ಹಾಕೊಳ್ಬೋದು. ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ನಮ್ಗೆ ಗ್ರೈಂಡ್ ಮಾಡುವಾಗ ಬೇಗ ಗ್ರೈಂಡ್ ಆಗುತ್ತೆ. ಆ ನಂತರ ಸ್ವಲ್ಪ ಚಕ್ಕೆ, ಲವಂಗ ಇದಿಷ್ಟು. ಈಗ ಒಂದು ಬಾಣ್ಲಿಗೆ ಒಂದು ಎರಡು ಚಮಚ ಎಣ್ಣೆ ಹಾಕಿ, ಒಂದು ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ, ಹಾಗೆ ಒಂದು ಚಮಚ ಆಗುವಷ್ಟು ಕಡಲೆ ಬೀಜ, ಒಂದು ಚಮಚ ಧನಿಯಾ, ಹಾಗೆ ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು, ಆ ಆನಂತರ ಚಕ್ಕೆ ಲವಂಗ, ಹಾಗೆ ಈರುಳ್ಳಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರುವಂತದ್ದು ಇದಿಷ್ಟನ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಕಟ್ ಮಾಡಿರುವಂತ ಕಾಯಿನ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು ಸ್ವಲ್ಪ ಹೊತ್ತು. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎಸಲಾಗುವಷ್ಟು ಬೇವಿನ ಎಲೆ, ಇದಿಷ್ಟನ್ನ ಹಾಕಿ ಚೆನ್ನಾಗಿ ಈ ಮಸಾಲೆನ ಫ್ರೈ ಮಾಡ್ಕೊಳ್ಬೇಕು. ಅದು ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾವು ಹೀರೆಕಾಯಿ ಸಿಪ್ಪೆನ ತೆಗ್ದಿಟ್ಟಿದ್ವಲ್ವಾ, ಅದನ್ನು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಇದ್ರಲ್ಲಿ ಆ ಫ್ರೈ ಮಾಡ್ಕೊಳ್ಬೇಕು. ಆನಂತರ ಇದು ತಣ್ಣಗಾದ್ಮೇಲೆ ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಬೇಕು. ಬಿಸಿ ಇರುವಾಗ ಹಾಕ್ಲಿಕ್ಕೆ ಹೋಗ್ಬೇಡಿ. ಆನಂತರ ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನೀರು, ಇದಿಷ್ಟು ಹಾಕಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿ ದಪ್ಪ ಆಗಿನೂ ಗ್ರೈಂಡ್ ಮಾಡಬಾರ್ದು, ತರಿ ತರಿಯಾಗಿರ್ಬೇಕು, ಜಾಸ್ತಿ ನುಣ್ಣಗೂ ಇರಬಾರ್ದು. ಈಗ ಗ್ರೈಂಡ್ ಮಾಡಿದಿರ ಮಾಡಿದೀನಿ, ಅದನ್ನ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತ ಹೀರೆಕಾಯಿ ಇದೆಯಲ್ವಾ, ಅದನ್ನ ಇದ್ರಲ್ಲಿ ಈ ತರ ಡಿಪ್ ಮಾಡಿಬಿಟ್ಟು ನೋಡಿ ಈ ತರ ಕೋಟಿಂಗ್ ಮಾಡ್ಬೇಕು. ನಾವು ಬೋಂಡ ಬಜ್ಜಿ ಯಾವ ತರ ಮಾಡ್ತೀವಿ ಅದೇ ತರದಲ್ಲಿ ಈ ತರ ಕೋಟಿಂಗ್ ಮಾಡಿ ಎಲ್ಲಾನು ತಟ್ಟೆಯಲ್ಲಿ ಇಡ್ತಾ ಇದ್ದೀನಿ. ಒಂದೊಂದೇ ಎಲ್ಲದಕ್ಕೂ ಈ ತರ ಕೋಟಿಂಗ್ ಮಾಡಿ.
ಯಾಕೆ ಹೀಗೆ ಮಾಡ್ತಿದ್ದಾರೆ ಅನ್ಕೊಳ್ಬೋದು, ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತಾ ಇರೋದು. ಹಾಗಾಗಿ ಈ ತರ ಎಲ್ಲ ಕೋಟಿಂಗ್ ಮಾಡಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾವು ಗ್ರೈಂಡ್ ಮಾಡ್ಕೊಳ್ಳುವಾಗ ಮಸಾಲೆಗೆ ಜಾಸ್ತಿ ನೀರ್ ಹಾಕೊಳ್ಬಾರ್ದು. ಈಗ ಒಂದು ಬಾಣ್ಲಿ ಇಟ್ಕೊಂಡು ಅದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ್ಮೇಲೆ ಬೇವಿನೆಲೆ ಹಾಕ್ತಾ ಇದ್ದೀನಿ. ಆ ನಂತರ ನಾವು ಕೋಟಿಂಗ್ ಮಾಡಿ ಇಟ್ಕೊಂಡಿರುವಂತ ಹೀರೆಕಾಯಿ ಇದೆಯಲ್ವಾ, ಅದನ್ನ ಈ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಬೇಕು. ಎಲ್ಲ ಹೀರೆಕಾಯಿನೂ ಹಾಕೊಂಡು ನೋಡಿ, ನಿಮ್ಗೆ ಎಣ್ಣೆ ಇನ್ನೂ ಜಾಸ್ತಿ ಬೇಕು ಅಂದ್ರೂ ಕೂಡ ಹಾಕೊಳ್ಬೋದು. ಎಣ್ಣೆ ಬದನೆಕಾಯಿ ಮಾಡ್ತಾರಲ್ವಾ, ಆ ತರದಲ್ಲಿ ಕೂಡ ಮಾಡ್ಕೊಳ್ಬೋದು, ತುಂಬಾನೇ ರುಚಿಯಾಗಿರುತ್ತೆ. ಈಗ ಅದೇ ಮಿಕ್ಸಿ ಜಾರಿಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡು ಅದನ್ನು ಅದರಲ್ಲಿ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಈ ಕ್ವಾಂಟಿಟಿಯಲ್ಲಿ ಆದ್ರೆ ಸಾಕು, ಜಾಸ್ತಿ ತೆಳುವಾಗಿ ಮಾಡ್ಕೊಳ್ಬೇಡಿ, ಟೇಸ್ಟ್ ಅದು ಡಿಫ್ರೆಂಟ್ ಆಗಿ ಹೋಗುತ್ತೆ. ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಮುಚ್ಚಿ ಇಡ್ತಾ ಇದ್ದೀನಿ. ಅದು ಬೇಯ್ಬೇಕು. ಹೀರೆಕಾಯಿ ಬೇಗನೆ ಬೇಯತ್ತೆ, ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸ್ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅದೇ ಅದು ಬೇಯ್ಕೊಳ್ತಿರುವಾಗ ಈಗ ಅಕ್ಕಿ ಅನ್ನಕ್ಕೆ ಇಟ್ಕೊಳ್ತಾ ಇದ್ದೀನಿ. ಆ ಮಧ್ಯದಲ್ಲಿ ಆ ಪಲ್ಯನು ನೋಡ್ತಾ ಇದ್ದೀರಲ್ವಾ, ಮಸಾಲೆ ಹೀರೆಕಾಯಿ ಮಸಾಲೆ ರೆಡಿ ಆಗ್ತಾ ಇದೆ, ಹಾಗೂ ಅನ್ನ ಕೂಡ ರೆಡಿ ಆಗ್ತಾ ಇದೆ. ಈಗ ನಾನು ಒಂದು ಅರ್ಧ ಆಗುವಷ್ಟು ಹೀರೆಕಾಯಿ ತೆಗ್ದಿಟ್ಟಿದ್ದೆ, ಅದನ್ನ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಒಂದು ಕಟ್ ಮಾಡ್ಕೊಂಡು ಒಂದು ಪಾತ್ರೆಗೆ ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ, ಖಾರದ ಪುಡಿ, ಹಾಗೆ ಉಪ್ಪು, ಇದಿಷ್ಟು ನೀರು, ಇದಿಷ್ಟು ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಬಜ್ಜಿಗೆ ನೀವು ಯಾವ ತರ ಶೇಪಲ್ಲಿ ಕೂಡ ಕಟ್ ಮಾಡ್ಕೊಳ್ಬೋದು. ಆ ಬಜ್ಜಿಗೆ ಮಾಡ್ಕೊಳ್ಳುವಾಗ ಹಿಟ್ಟು ಯಾವ ಹದದಲ್ಲಿ ಇರ್ಬೇಕು ಗೊತ್ತಿರುತ್ತಲ್ವಾ, ಆ ಹದದಲ್ಲಿ ಮಿಕ್ಸ್ ಮಾಡ್ಕೊಂಡು ಬಜ್ಜಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅನ್ನ, ಆ ಹೀರೆಕಾಯಿ ಮಸಾಲೆ, ಆ heerekai bajji ಇವತ್ತಿನ ಲಂಚ್ ರೆಸಿಪಿ ಆಗಿತ್ತು. ತುಂಬಾನೇ ಚೆನ್ನಾಗಿತ್ತು. ನೀವು ಒಮ್ಮೆ ಹೀರೇಕಾಯಿ ಮಸಾಲೆ ಟ್ರೈ ಮಾಡಿ ನೋಡಿ. ಯಾವಾಗ್ಲೂ ಹೀರೆಕಾಯಿಂದ ಪಲ್ಯ ಆ ಇಲ್ಲ ಬೇಳೆ ಸಾರು ಆ ತರ ಮಾಡಿ ಬೇಜಾರಾಗಿದ್ದಾಗ ಈ ತರ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಖಾರ ಖಾರವಾಗಿ ಊಟ ತಿನ್ಬೇಕು, ಹಾಗಾಗಿ ನಾನು ಮಸಾಲೆ ಮಾಡಿದ್ದೀನಿ. ಹಾಗೆ heerekai bajji ಕೂಡ ರೆಡಿ ಆಯ್ತು. ಹ್ಮ್ ಹಾಗಿದ್ರೆ ಯಾಕ್ ತಡ, ಊಟ ಮಾಡೋಣ. ಆ ನೋಡುತ್ತಾ ಇದ್ದೀರಲ್ವಾ, ಹೀರೇಕಾಯಿ ಮಸಾಲೆ ಕೂಡ ರೆಡಿ ಆಗಿದೆ. ನಾವು ಎಣ್ಣೆ ಬದನೆಕಾಯಿ ಹೇಗ್ ಮಾಡ್ತೀವಿ ಅದೇ ರೀತಿಯಲ್ಲಿ ಮಾಡಿರೋದು, ತುಂಬಾನೇ ರುಚಿಯಾಗಿ ಬಂದಿತ್ತು. ನಾನು ಇಲ್ಲಿ ಅನ್ನದ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ ಆ ತರ ಜೊತೆಲೂ ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಡಿನ್ನರ್ಗೂ ಓಕೆ, ಲಂಚ್ಗೂ ಓಕೆ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ, ವಿಡಿಯೋಸ್ ಚೆನ್ನಾಗಿ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye bye.